ಇವೇನು ಹೊಳಿ ಮೀನ?
ಹ್ಞೂ, ಹೊಳಿ ಮೀನ ರೀ ಅವು. ಹೊಳಿ ಮೀನ ಅಂತಾರ, ಜಿಲೇಬಿ ಮೀನ ಅಂತಾರ ಅದಕ್ಕೆ.
ಹೌದಲ್ಲ?
ಹಾಂ, ಜಿಲೇಬಿ ಮೀನಿನ ತಲೆ ಸಾರಿನ ಸಾರು, ತಲಿವು ಸಾರು, ಬಾಲದ್ದು ಫ್ರೈ ಮಾಡೋಣ ಇವತ್ತು.
ಹ್ಞೂ. ನಿಮ್ಮ ಊರ ಕಡೆ ಎಲ್ಲ ಇದಕ್ಕೆ ಜಿಲೇಬಿ ಅಂತಾರೆ, ನಮ್ಮ ಊರ ಕಡೆ ಎಲ್ಲ ಹೊಳಿ ಮೀನು ಅಂತಾರೆ.
ಹಾಂ
ಇತ್ತಿತ್ತಲಾಗಿ ಇದಕ್ಕೆ ನಮ್ಮ ಊರ ಕಡೆನೂ ಜಿಲೇಬಿ ಜಿಲೇಬಿ ಅನ್ನಕತ್ತಾರೆ.
ಹೌದು, ನಮ್ಮೂರ ಕಡೆ ಜಿಲೇಬಿ ಜಿಲೇಬಿ ಮೀನು.
ಹ್ಞೂ.
ಹ್ಞೂ.
ಆಮ್ಯಾಗ ಇದು ಬರ್ತಾವೆ ಈಗ ದೂದ್ ಪೇಡ ಅವೆಲ್ಲ.
ದೂದ್ ಪೇಡ, ಧಾರವಾಡ ಪೇಡ.
ಅಂದ್ರೆ ಹೆಸರು ಅವು, ಮೀನಕ್ಕೆ ಕೊಟ್ಟಿರುವಂಥ ಹೆಸರು ಅವು.
ಎದ್ರವು. ಹ್ಞೂ, ನಮ್ಮೂರ ಭಾಳ ಚಂದ ಕೊಡ್ತಾರೆ ಎಲ್ಲ ಮೀನಕ್ಕನ ಹೆಸರು.
ಅಂದ್ರೆ ಇವತ್ತು ಮನೆಯೊಳಗೆ ಸ್ಪೆಷಲ್ ಏನ್ರಿಪ್ಪ ಅಂತ ಹೇಳಿದರೆ ಮೀನಿನ ಸಾರು ನೋಡ್ರಿ.
ಭಾಳ ದಿನಗಳ ನಂತರ ಮಾಡಾಕತ್ತೀವಿ. ಯಾಕಂದ್ರೆ ಇವಾಗ ಮಿನಿಮಮ್ ಒಂದು ತಿಂಗಳ ಇಲ್ಲ ಒಂದೂವರೆ ತಿಂಗಳ ಆಗಿರ್ಬೋದು. ನಾವು ಯಾವಾಗ ಬಂಗಡ ಸೀಸನ್ ಹೋಗೈತೆ ಅವರಿಂದ ಮೀನ ಮಾಡಿದ್ದಿಲ್ಲ ನಾವು. ಯಾಕಂದ್ರೆ ನಮ್ಮ ಮನ್ಯಾಗ ಕಾರ್ಯಕ್ರಮ ಭಾಳ ಚಲೋ ಆದವ್ರಿ ಇಲ್ಲಿ, ಮತ್ತು ನಮ್ಮ ತವ್ರ ಮನ್ಯಾಗ ಕೂಡ ಚಲೋ ಆದವಲ್ಲ, ಹಂಗಾಗಿ ನಾವು ಮೀನದ್ದು ಮಾಡಿನ ಇದ್ದಿದ್ದಿಲ್ಲ. ಇವತ್ತು ಅಮ್ಮ ತೊಗೊಂಬಂದಾರ ತಾಜಾ ಮೀನ ರೀ. ಅದಕ್ಕೆ ಇವತ್ತು ನಮ್ಮ ಫ್ಯಾಮ್ಲಿ ಒಳಗೆ ಎಲ್ಲರ ಮನ್ಯಾಗ ಇವತ್ತು ಮೀನದ್ದು ಊಟ ರೀ. ಇವತ್ತು ಮೀನದ್ದು ಭಾಳ ಊಟ.
ನಮ್ಮ ಮನ್ಯಾಗ ಹೆಂಗೆ ಅಂತ ಹೇಳಿದ್ರೆ, ಒಬ್ರು ಯಾರ ಏನರ ತೊಂಬರ್ಲಿ ಎಲ್ಲರೂ ತೊಂಬರ್ತಾರೆ, ಒಬ್ರು ಯಾರ ಏನರ ಆಡಕ್ಕೆ ಹೋಗಲಿ ಎಲ್ಲರೂ ಆಡ್ತಾರೆ.
ಹ್ಞೂ ಹ್ಞೂ.
ಹಿಂಗೆ ನಮ್ದು ರೀ ಫ್ಯಾಮ್ಲಿ.
ಒಬ್ರಿಗೊಬ್ರು ಎಲ್ಲ ಹೊಂದ್ಕೊಂಡು ಹೋಕ್ಕೇವ್ ನಾವು. ಇವತ್ತು ನೋಡಿ ಬೆಳಿಗ್ಗೆ ನಜ್ಮಾ ತೊಗೊಂಬರಕ್ಕೆ ಹೋಗ್ಯಾಳ ಮೀನಾನ.
ಹ್ಞೂ.
ಎಲ್ಲರಿಗೂ ಫೋನ್ ಹಚ್ಚಿ ಕೇಳ್ರಿ ಆಕೆ, ಮೀನಾ ತೊಗೊಂಬಂದಾರ ದಾದಿ ತೊಗೊಂಬರಕೇನು ತೊಗೊಂಬರಕೇನು ಅಂತೇಳಿ. ನಾ ಆಕಿನ ತೊಗೊಂಬಂದು ಕೊಟ್ಟದ್ದು ಈಗ ನಮಗೆ ಎಲ್ಲರಿಗೂ, ನಮಗೆ ನಸ್ರನಾಗ ಜೈರಾಗ ಎಲ್ಲರ್ಗು.
ಲಾಸ್ಟ್ ಟೈಮ್ ನಾವು ಈ ಚಾನಲ್ನಾಗ ಐತಲ್ಲ ಬಾಂಗ್ಡಾ ರೆಸಿಪಿ ಮಾಡಿದ್ವಿ.
ಹಾಂ,
ಈ ಸಲ ಮಾಡಾಕ್ತಿದ್ದೆ ಜಿಲೇಬಿ.
ಜಿಲೇಬಿ ಮೀನು. ಜಿಲೇಬಿ ಮೀನು ಸಾರುನು ಮಸ್ತ್ ಆಕತಿ.
ಇದನ್ನು ನಾವು ಎಷ್ಟು ಚಂದ ಕ್ಲೀನ್ ಮಾಡ್ತೇವಲ್ರಿ ಅಷ್ಟು ಚಂದ ಇದು ರುಚಿ ಆಕೈತಿ. ಸ್ವಲ್ಪ ಏನರ ಇದ್ರೊಳಗೆ ಕರ್ಕರ್ಗಿತ್ರಿಪ್ಪ ಅಂತಿದ್ರೆ ಮೀನಾ ಪೂರ ಇಸ ಆಕೈತಿ. ಕೊಟ್ಟವ್ರು ಐತಲ್ರಿ ಕರೆಕ್ಟಾಗಿ ಕೊಟ್ಟಿರ್ತಾರೆ. ನಾವು ಮನೆಗೆ ಬಂದ್ಮ್ಯಾಗ ಇದಕ್ಕೆ ಏನೇನು ಹಾಕಿ ವಾಶ್ ಮಾಡ್ತಿಲ್ಲ ನೀನು?
ಫಸ್ಟ್ ಹಂಗೆ ಒಂದೆರಡು ನೀರಲ್ಲಿ ತೊಳಿತೀವಿ.
ಹ್ಞೂ.
ಆಮೇಲೆ ಈಗ ಕ್ಲೀನಾಗಿ ತೊಳೆದಾತಪ್ಪ ಅಂತ ಅಂದಾಗ ಅದಕ್ಕೆ ಉಪ್ಪು ಮತ್ತು ಜೋಳದ ಹಿಟ್ಟು ಹಾಕಿ ಅದನ್ನ ಪೂರ ಸ್ವಲ್ಪ ಎಲ್ಲ ಹಚ್ಚಿ ಬುಟ್ಟಿ ಒಳಗೆ ಅದನ್ನೆಲ್ಲ ಕ್ಲೀನಾಗಿ ತೊಳೆದು ಕುಳಿಗಂದ್ರೆ ಬೆಳ್ಳಗೆ ಹಿಂಗಾಕವ್ ನೋಡ್ರಿ.
ಹ್ಞೂ, ಹಿಂಗೈತಲ್ರಿ, ಹಿಂಗೆ ಕ್ಲೀನಾಗಿ ವೈಟಾಗಿ ಕಾಣ್ಬೇಕು. ಅಂದ್ರೆ ಏನೈತಲ್ರಿ ಕರೆಕ್ಟಾಗಿ ಕ್ಲೀನ್ ಆಗೈತಿ, ವಾಶ್ ಆಗೈತಿ ಅಂತ ಅರ್ಥ.
ಹಾಂ. ಹ್ಞೂ.
ಸ್ವಲ್ಪ ಏನರ ಕರಗಿತ್ರಿಪ್ಪ ಅಂತಿದ್ರೆ ಪಕ್ಕ ಹೇಳ್ತೇನೆ ಮೀನ ಇಸ ಇಸ ಆಕೈತ್ರಿ. ಅದು ಸಾರು ಮಾಡಿದ ಮ್ಯಾಗ ಆಗಲಿ ತಿನ್ನೋಬೇಕಾದ್ರೆ ಮಾತ್ರ ಕರೆಕ್ಟ್ ಇಸಾಸ ಆತೈತೆ ಅದು.
ಸಾರಿಂದ ಆತ, ಆಮೇಲೆ ಫ್ರೈ ಮಾಡ್ದಾಗೂ ಆತ, ಫುಲ್ ಇಸನ ಆಗ್ಬಿಡ್ತತ್ರಿ ಅದು.
ಫ್ರೈ ಮಾಡಿದಾಗ ಆತು.
ಅದಕ್ಕೆ ನಾವು ಮೀನ ಭಾಳ ಚಂದಾಗಿ ತೊಳಿಬೇಕ್ರಿ ಅವ್ನ ತೊಗೊಂಬಂದ್ಮೇಲೆ.
ಈ ಮೀನು ಅಷ್ಟ, ಮತ್ತೆ ಬಾಂಗಡ ಅಂಗಡ ಐತಲ್ಲ ಅದು ನಡಿತೈತಿ.
ಬಾಂಗ್ಡಾ ಒಂದ ಹಂಗ ತೊಳಿಬೋದು ನಾವು, ಅದಕ್ಕೆ ಜೋಳದ ಹಿಟ್ಟು ಉಪ್ಪೇನು ಹಚ್ಚೋದು ಬೇಡ.
ಹ್ಞೂ,
ಆಮೇಲೆ ಪ್ರತಿಯೊಂದು ಮೀನಕ್ಕೂ ಅವಕ್ಕೆ ಹಚ್ಚಬೇಕ್ರಿ, ಯಾಕಂದ್ರೆ ಎಲ್ಲ ಮೀನ ಪರಕಿ ಮೀನನ್ನ ಇರ್ತಾವಲ್ಲ, ಅದಕ್ಕೆ ಜೋಳದ ಹಿಟ್ಟು ಮತ್ತು ಉಪ್ಪು ಹಾಕಿ ತೊಳೆದ್ಬಿಟ್ನಂದ್ರೆ ಎಂಥ ಬೇಕಾದ ಮೀನ ಇದ್ರೂ ನೀವು ಊಟ ಮಾಡೋ ಮುಂದೆ ಒಟ್ಟ ಇಸ ಅನ್ಸಂಗಿಲ್ರಿ ನಿಮಗೆ.
ಹೌದು.
ಅಷ್ಟು ಚಂದ ಕ್ಲೀನಾಗಿ ತೊಳ್ಕೊಂಬಿಡಕ್ ನೋಡಿ ಅಷ್ಟೇ ರೀ.
ಇದು ನಾವು ಯಾವ್ದೋ ಮೀನ ತೊಗೊಂಬಂದ್ರೆ ಫಸ್ಟ್ ತಲೆ ಹಾಕಿ ಸಾರು ಮಾಡ್ಕೊಂಡು ಊಟ ಮಾಡಬೇಕ್ರಿ ನಾವು. ಹಂಗ ಅಂತ ಯಾವಾಗ ನಾವು ಉಣ್ಣಂಗಿಲ್ಲ ಫ್ರೈ ಮಾಡ್ಕೊಂಡು. ಇದು ಸಾರ ಭಾಳ ಟೇಸ್ಟ್ ಕೊಡೋದ್ರಿ. ಆಮೇಲೆ ನೆಗಡಿ ಪಗಡಿ ಆತಂದ್ರೆ ಬಾಯಿಗೆ ಇವಾಗ ಏನು ರುಚಿನ ಬರಂಗಿಲ್ಲ. ನೆಗಡಿ ಆತು ಅಂತ ಹೇಳಿದ್ರೆ ನೆಗಡಿ ಆಟೋಮೆಟಿಕ್ ಹೋಗ್ಬೇಕು, ಬಾಯಿಗೆ ರುಚಿ ಕೊಡ್ಬೇಕಂತ ಹೇಳಿದ್ರೆ ಈ ಥರ ಮೀನ ತರಿಸ್ಕೊಂಡು ನಾ ಮಾಡ್ತೀನಿ ನೋಡ್ರಿ ಈಗ ಸಾರು. ಆ ಥರ ಸಾರು ಮಾಡ್ಕೊಂಡು ನೀವು ಊಟ ಮಾಡ್ರಿ, ಏನು ರುಚಿ ಕೊಡ್ತೈತೆ ಅಂತ ಹೇಳಿದ್ರೆ ಬಾಯಿಗೆ ಪದೇ ಪದೇ ತರ್ಸ್ಕೊಂಡು ಊಟ ಮಾಡ್ತೀನಿ, ಅಷ್ಟು ರುಚಿ ಕೊಡ್ತೈತೆ ನೋಡ್ರಿ.
ಮೂರು ಟಮಾಟಿ, ಕೊತ್ತಂಬರಿ, ಆಮ್ಯಾಗ ಅಲ್ಲ, ಬೆಳ್ಳುಳ್ಳಿ.
ಕೊತ್ತಂಬರಿ, ಕೆಲವೊಬ್ರು ಕೊಬ್ಬರಿನ ಹಾಕ್ತಾರೆ ಮೀನು ಸಾರಿಗೆ. ಆದ್ರೆ ನಮ್ಮ ಮನೆಯೊಳಗೆ ಹೆಂಗೈತೆ ಅಂತ ಹೇಳಿದ್ರೆ ನಾವಂತೂ ಕೊಬ್ಬರಿ ಭಾಳ ಯೂಸ್ ಮಾಡಂಗಿಲ್ಲ ರೀ. ಮೀನಕ್ಕಂತಲ್ಲ, ಚಿಕನ್ ಪಲ್ಯ ಮಾಡಿದ್ರೆ ನಾವು ಭಾಳ ಯೂಸ್ ಮಾಡಂಗಿಲ್ಲ ಕೊಬ್ಬರಿನ. ಹಂಗಾಗಿ ನೀವು ಬೇಕಂತ ಹೇಳಿದ್ರೆ ಕೊಬ್ಬರಿ ಹಾಕೊಂಡು ಶೇರ್ವ ಮಾಡ್ಕೋಬೋದು. ಇಲ್ಲಾಂದ್ರೆ ನಾ ಈ ಥರ ಮಾಡಾಕತ್ತೀನಿ ನೋಡ್ರಿ, ಇದು ಹೆಲ್ದಿಗೆ ಭಾಳ ಚಲೋ ರೀ, ಮಸ್ತನ ಆಕತ್ರಿ. ಇದಕ್ಕೆ 3 ಟೊಮೆಟೊನ ಅಷ್ಟ ಹಾಕೋಬೇಕು ನಾವು, ಯಾಕಂದ್ರೆ ನಮಗೆ ಎಷ್ಟು ಬೇಕಲ್ರಿ ಮನೆ ಒಳಗೆ ಶೇರ್ವ ಅಷ್ಟ, ನಾನು ಅಷ್ಟು ಅದ್ರ ತಕ್ಕಂಗೆ ಹಾಕಾಕತ್ತೀನಿ. ನೀವು ಮನ್ಯಾಗ ಭಾಳ ಜನ ಅದೀರಿ, ಭಾಳ ನಮಗೆ ಶೇರ್ವ ಬೇಕನ್ನೋರು ಇದು ನಾನೇನು ಮಸಾಲೆ ತೋರ್ಸಾಕತ್ತೀನಲ್ರಿ, 3 ಹಾಕೊಳ್ಳಲ್ಲ, 6 ಇಲ್ಲ 7 ಟೊಮೆಟೊನ ಹಾಕೋಬೇಕು. ಆಮೇಲೆ ಲಾಸ್ಟ್ ಸ್ವಲ್ಪ ಇದಕ್ಕೆ ಹುಣಸೆ ಹಣ್ಣು ಬಿಡಬೇಕಾರೆ, ಹಾಗಾಗಿ ಸ್ವಲ್ಪ ಹುಳಿ ಕಡಿಮೆನ ಹಾಕ್ರಿ. ಹುಣಸೆ ಹುಳಿ ಲಾಸ್ಟಿಗೆ ಸ್ವಲ್ಪ ಹಾಕಿದ್ನಂದ್ರೆ ಟೇಸ್ಟ್ ಇನ್ನೂ ಜಾಸ್ತಿ ಆಕತ್ರಿ. ಈಗ ಇದಕ್ಕೆ ಮತ್ತೇನು ಹಾಕೋಣ ಅಂತ ಹೇಳಿದ್ರೆ ಜೀರಿಗೆ ಹಾಕೊಳ್ಬೇಕ್ರಿ.
ಮಸಾಲೆ ಸ್ವಲ್ಪ ಕಡಿಮೆನೇ ಆಗ್ಬೇಕು, ಅಂದ್ರೆ ಮೀನು ಕಂಡು ಬರ್ತಾವೆ. ಮಸಾಲೆ ಹೆಚ್ಚಿಗೆ ಆಗಿ ಮೀನು ಕಡಿಮೆ ಅದ ಅಂತ ಹೇಳಿದ್ರೆ ಅದೇನು ಆಗಂಗಿಲ್ಲ. ಇದಕ್ಕೆ ಜೀರಿಗೆ ಹಾಕ್ತೀಯ ಈಗ?
ಆಮೇಲೆ ನೀವು ಯಾವ್ದೋ ಮೀನು ಸಾರು ಮಾಡ್ರಿ, ಅದಕ್ಕೆ ಜೀರಿಗೆ ಅಂತ ಹಾಕಬೇಕ್ರಿ.
ನಾ ಒಂದು ಚಮಚನ
ಎಲ್ಲ ಈ ಜಾರ್ ಒಳಗನ ಹಾಕೊಂಡು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಅದಕ್ಕೆ ಮತ್ತೆ ಒಣ ಖಾರ.
ನಮ್ಮ ಮನ್ಯಾಗ ಹೆಂಗೆ ಅಂತ ಹೇಳಿದ್ರೆ ಎಲ್ಲ ಡಬ್ಬಿ ಒಂದು ಕಡೆ ಅದಾವು. ನಾವು ಹೆಂಗೆ ಮಾಡ್ಬೇಕು ಗೊತ್ತಲ್ಲ, ಸುಮ್ಮನೆ ಒಂದು ಡಬ್ಬಿ ತೊಗೋಬೇಕು ಮಸಾಲೆಗೆ ಅಂಥೇಳಿ, ಆ ಡಬ್ಬಿ ಒಳಗೆ ಎಲ್ಲ ಇರ್ಬೇಕು. ಇಲ್ಲಿ ಇಟ್ಟಂದ್ರೆ ನೀನು ಎಲ್ಲ ಪಟ್ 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 ಅಂತ ಹಾಕ್ಬೇಕು. ನಮ್ಮ ಕಡೆ ಹಂಗಿಲ್ಲ ರೀ, ಒಂದು ಡಬ್ಬಿ ತೊಗೋಬೇಕು ಅಲ್ಲಿ ಹೋಗ್ಬೇಕು, ಒಂದು ಡಬ್ಬಿ ತೊಗೋಬೇಕು ಅಲ್ಲಿ ಹೋಗ್ಬೇಕು, ಆಮ್ಯಾಗ ಚಮಚ ಬೇಕು ಇಲ್ಲಿ ಬರ್ಬೇಕು. ಇದನ್ನು ಉಪ್ಪು,
ರುಚಿಗೆ ತಕ್ಕಷ್ಟು ಉಪ್ಪು.
ಇದನ್ನು ಮ್ಯಾಗಿನ ಬುಚ್ಚಿದ್ರದ್ದು. ಹ್ಞೂ, ಏನು?
ಕಿಂಡಿ ಒಳಗೆ ಹಣಿಕೆ ಹಣಿಕಾಗಿ ನೋಡ್ಬೇಕು ಸಣ್ಣ ಆಗೈತೆ ಇಲ್ಲ ಅಂತಂದೇಳಿ.
ಹ್ಞೂ, ನಮ್ಮ ಮಿಕ್ಸಿ ಬೆಳಕಿಂದೇನೆ ಇದು. ಎಲ್ಲ ಮನ್ಯಾಗ ಮಿಕ್ಸಿ ಇವತ್ತು ಹಂಗೆ ಗುಯಿಂಗ್ ಗುಯ್ ಅಂತ ನೋಡಿ ಮಸಾಲೆಗೆ.
ಈಗ ನಜ್ಮಾರ್ ಮನೆ ಗುಂಗಿ ಅನ್ನಕತ್ತೈತಿ.
ಹ್ಞೂ
ಆಕಿಗೆ ಹೇಳಿದ್ ನಾನು ಇದೇ ಥರ ಸಾರು ಮಾಡೋ ನಜ್ಮಾ ಅಂತಂದು ಹೇಳಿ. ಅಂದ್ರೆ ಅವ್ರು ಕೊಬ್ಬರಿ ಹಾಕಿ ಹಸೆ ಖಾರ ಹಾಕಿ ಮಾಡ್ತಿದ್ರಂತ ಪ್ರತಿ ಸರನೇ.
ಹ್ಞೂ
ಇದ್ರ ಬರೀ ಫ್ರೈ ಮಾಡ್ತಿದ್ರಂತ ಅವರು. ಬಾಂಗ್ಲಾದೇಶ ಅಂದ್ರೆ ಅಷ್ಟ ಸಾರು ಮಾಡ್ತಿದ್ರಂತ.
ಹ್ಞೂ
ಬಾಂಗ್ಲಾದ ಸಾರು ಮಾಡಿ ಖರೆ, ಆದ್ರೆ ಈ ಸಾರು ಮಾಡ್ಕೊಂಡ್ ತಿನ್ ನಜ್ಮಾ, ಹೆಂಗ ಆಕತ್ ನೋಡು, ನಿನಗೂ ನೆಗಡಿ ಆಗೈತಿ, ಮಾಡ್ಕೊಂಡ್ ತಿನ್ ಮತ್ ನನಗೆ ಮುಂಜಾನೆ ಹೇಳೇನಾಗೈತಿ ಸಾರು ಅಂತಂದು ಹೇಳಿ ಆಕಿಗೆ.
ಸಾರು ಮಾತ್ರ ಮಸ್ತ್ ಆಕೈತೆ ಅದು.
ಇದು ಫ್ರೈ ಮಾಡಕ್ಕೇನ ಈಗ?
ಫ್ರೈ ಮಾಡಕ್ಕೆ.
ಬಾಯ್ ಮಾಡಕ್ಕೆ?
ಫ್ರೈ ಮಾಡಕ್ಕೆ.
ಫ್ರೈ ಮಾಡಕ್ಕೆ ಅದಂತ ಮತ್ತು ನಾನು.
ಅಂದ್ರೆ ಅವು ಸಾರಿಗೆ ಮಾಡೋ ಮಟ್ಟ ನೆಂದು ಬಿಡ್ತಾವೆ ಇವು. ಅದಕ್ಕೆ ಇದಕ್ಕೆ ಹಾಕಿಟ್ಬಿಡ್ಬೇಕಲ್ಲ ಮಸಾಲೆ.
ಈ ಖಾರ ಏನತ್ತಲ್ಲ, ಅಷ್ಟೇನಿದು ಖಾರ ಇಲ್ಲ, ಹಿಂಗಾಗಿ ನಾವು ಹೆಚ್ಚಿಗೆ ಹಾಕ್ಕೊಂತೀವಿ. ನಿಮ್ಮ ಮನ್ಯಾಗ ಏನಾರ ಖಾರ ಭಾಳ ಇತ್ತು ಅಂತ ಹೇಳಿದ್ರೆ ಕಡಿಮೆ ಹಾಕೋರಿ ನೀವು.
ಮತ್ತು ಫ್ರಿಜ್ಜಿನ ಕಡೆ ಓಡ್ಬೇಕು ನಾ ಈಗ.
ಫ್ರಿಜ್ನಾಗ ಐತನ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್? ಅದು ಭಾರಿ ನೋಡ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅಂತ ಹೇಳಿದ್ರೆ ಎಲ್ಲ ರೆಸಿಪಿ ಮಸ್ತ್ ಆಕೈತಿ. ಆ್ಯಕ್ಚುಲಿ ಹಂಗೈತಲ್ರಿ, ರೆಸಿಪಿ ಮಸ್ತ್ ಆಗ್ಬೇಕು, ಊಟ ರುಚಿ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನೇನೇ ಮಸಾಲೆ ಹಾಕಬೇಕಲ್ಲ, ಎಲ್ಲ ಹಾಕ್ಬೇಕು ಅದಕ್ಕೆ. ಆವಾಗನ ಅದು ಭಾರಿ ಆಕೈತಿ. ಯಾಕೇನಾತ?
ಸಿಕ್ಕೊಂಡಾಗ್ತದೆ.
ಒಂದು ಸ್ಪೂನ್.
ಅಲ್ಲ ಅದು.
ಈಗ ಎರಡು ಬೇರೆ ಬೇರೆ ಅದಾವನ? ಅಲ್ಲ ಬೇರೆ, ಬೆಳ್ಳುಳ್ಳಿ ಪೇಸ್ಟ್ ಬೇರೆ.
ಹ್ಞೂ, ಇದು ಬೆಳ್ಳುಳ್ಳಿದು. ಅಂದ್ರೆ ಎರಡು ಎಷ್ಟು ಬೇಕು ಅಷ್ಟು ಮಾಡ್ಕೋಬೇಕಾಕತ್ತಂತೇಳಿ ಐತೆ. ಸರಿ, ಇದನ್ನ ಇಟ್ಬಿಡೋದು.
ಈಗಂತೂ ಮಸಾಲೆ ಎಲ್ಲ ಮಿಕ್ಸ್ ಆಗ್ತಿರೋದಕ್ಕೆ. ಇನ್ನೂ ಎಲ್ಲ ಆಗಿಲ್ಲ ಮಿಕ್ಸ್.
ಗರಂ ಮಸಾಲೆ ಇದು.
ಎಷ್ಟೊಂದು ಪ್ಯಾಕೆಟ್ ಹಾಕ್ತಾನೆ ಪೂರ?
ಹ್ಞೂ.
ಹಾಂ.
ಒಂದು ಚಮಚ ಅಷ್ಟೇ.
ನಂಗೆ ಗೊತ್ತಿಲ್ಲ, ನಾನು ಜೋಕ್ ಮಾಡಿದ್ದೆ. ಇದು ಗರಂ ಮಸಾಲ?
ಇದು ಧನಿಯಾ ಪೌಡ್ರ್ ಅದು. ಎಲ್ಲ ಮಸಾಲೆ ಹಾಕೋದಾತ.
ಇದು ಹುಂಚಿ ಹುಳಿ. ಈಗ ಹುಂಚಿ ಹುಳಿ ಮಾತ್ರ ಐತಲ್ಲ, ಮೀನಕ್ಕೆ ಹಾಕಬೇಕು. ಮೀನು ಸಾರಾಗಲಿ, ಮೀನದ ಫ್ರೈ ಆಗಲಿ, ಟೇಸ್ಟ್ ಭಾರಿ ಆಕತ್ತಲ್ಲ ಅದು.
ಹ್ಞೂ.
ಇವಾಗ ಇವತ್ತು ಹಾಕ್ತೇನೆ, ನಾಳೆ ಹಾಕ್ತಿ?
ತಡ್ರಿ, ಒಂದು ಚಲೋ ಕಿವುಚ್ಕೋಬೇಕ.
ಹ್ಞೂ, ಒಂದು ಕೆಲಸ ಮಾಡಿ, ಇವತ್ತೆಲ್ಲ ಕಿಚ್ಕೊಂಡು ನೀನು ನಾಳೆ ಹಾಕೋಣಂತೆ.
ಹ್ಞೂ, ನಾಡ್ದು ಮೀನದ ಫ್ರೈ ತಿನ್ನೋಣ.
ಹ್ಞೂ. ನಾವಂತೂ ಈಗ ಮಾಡ್ತೀವಿ ರೀ, ಮೀನದ್ದು ಫ್ರೈ ಆಗಲಿ, ಮೀನಿನ ಸಾರಾಗಲಿ. ನಿಮ್ಮ ಮನ್ಯಾಗ ನೀವು ಹೆಂಗೆ ಮಾಡ್ತೀರ ಅಂಥೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರೆ ನಮಗೂ ಗೊತ್ತಾಕೈತಿ, ನಮ್ಮ ಮನ್ಯಾಗ ಅಷ್ಟೇ ನಾವು ಹಿಂಗೆ ಮಾಡ್ತೀವೋ ಏನೋ ಬ್ಯಾರ್ದವ್ರ ಮನ್ಯಾಗೂ ಹಿಂಗೆ ಮಾಡ್ತಾರೋ ಅಂಥೇಳಿ. ಹುಷಾರು ನೋಡ ಮಿಕ್ಸ್ ಮಾಡಬೇಕಾದ್ರೆ.
ಹೌದ್ರಿಪ್ಪ.
ಅದ್ರ ಮೀನದ ಮುಳ್ಳು ಚುಚ್ಚೇ ಬಿಡ್ತಾವೆ, ಬೈತಾವೆ ನಾವು ನಮಗೆ ತಿಂತೀರಣ ಅಂಥೇಳಿ.
ಅಂದ್ರೆ ಇವು ದಪ್ಪ ದಪ್ಪ ಇರ್ತಾವ್ರಿಪ್ಪ ಮುಳ್ಳು. ಚುಚ್ಚ ಬಿಡ್ತಾವೆ. ಅವಸರ ಮಾಡವೆ ಕಲ್ಸಕ್ಕೆ ಹೋದ್ರೆ ಅಂದ್ರೆ.
ಇಂಥ ಕೆಲಸ ಎಲ್ಲ ಭಾರಿ ಸೂಕ್ಷ್ಮ ಮಾಡಬೇಕೆಲ್ಲ.
ಆಮೇಲೆ ಇವು ಭಾಳ ನಂಜು ಚುಚ್ಚಿದ್ವು ಅಂದ್ರೆ ಕೈಗೆ ನೋವು ಹೋಗೋದಲ್ಲ ಜಲ್ದಿ. ಮೂರು ತಲೆ ಇತ್ತು ಇವು. ಎರಡು ತಲೆ ತೆಗೆದು ಸಾರು ಮಾಡಕ್ಕೆ, ಒಂದು ತಲೆ ಫ್ರೈ ಮಾಡ್ಬೇಕಂತ ಹೇಳ್ತಾ ಇರ್ತೀನಿ. ಈಗ ನಾವು ನೀವು ಅಷ್ಟು ತಿನ್ನೋದು, ಈಗ ಹುಡುಗರು ಅಂತ ತಿನ್ನಂಗೆ ಇಲ್ಲ ಸಾರ್ನಾಗಿಂದ.
ಮೀನು ತಲೆ ತಿನ್ಬೇಕಂದ್ರೆ ನಾನು ನೀನು ಇಬ್ಬರೇ. ಅವ್ರಿಗೆ ಬರೀ ಮೀನು ಸಾರು ಬೇಕು.
ಫ್ರೈ ಬೇಕು, ಫ್ರೈ.
ತಮ್ಮನ, ನೀನು ಮಾಡತ್ತಿ? ಹೋಮ್ವರ್ಕ್ ಮುಗೀತೆ?
ಇಲ್ಲ ಪಪ್ಪ, ಇನ್ನು.
ಮತ್ತು ಯಾವಾಗ ಮುಗಿಸ್ತಿ? ನಾಳೆ?
ಮುಗಿಸ್ತೀನಿ.
ಅದಕ್ಕೆ ನೀನೇನು ಬರ್ತೀರ ಸಾಲಿ ನಿಂತ್ರ ಬಂದು ಗುಡ್ಲಿಕ್ಕೆ ಹೋಮ್ವರ್ಕ್ ಮಾಡ್ಕೋಬೇಕು ತಮ್ಮನ್ನ. ನಿನಗೆ ಹಗರ ಆಕೈತಿ. ನಮ್ಮ ಮನೆಯೊಳಗೆ ಮೀನು ಸಾರು, ಮೀನದ ಫ್ರೈ ಯಾವಾಗಾರ ಮಾಡಲಿ, ಫಸ್ಟ್ ಮಾಡೋದು ಮೀನು ಸಾರು. ಮೀನು ಸಾರು ಮಾಡೋದು ಕಂಪ್ಲೀಟ್ ಆತ್ರಿಪ್ಪ ಅಂತ ಹೇಳಿದ್ರೆ ಮೀನದ ಫ್ರೈ ಮಾಡೋದು. ಈಗ ಡಬ್ರಿ ಇಟ್ಟು.
ಇಟ್ಟೇನ್ರಿ ಕಾಯಕ್ಕೆ.
ಇದನ್ನು ಮಸಾಲೆ?
ಹ್ಞೂ, ರುಬ್ಕೊಂಡಿದ್ವಲ್ಲ ನಾವು. ಅದು ಮಸಾಲೆ.
ಇದನ್ನು ಶಾಂಡಿ ಕರಿದೇನೇನು ಅದು?
ಹ್ಞೂ, ಮಧ್ಯಾಹ್ನದಾಗ ಕರ್ದಿದ್ವಲ್ಲ ಮೆಣಸಿನ್ಕಾಯಿ, ಸಂಡ್ಗಿ.
ನೋಡಿ, ಹಂಗದ ಮೆಣಸಿನ್ಕಾಯಿ ಅವು. ಎಷ್ಟು ಬೇಕಲ್ಲ ಅಷ್ಟೇ ಕರಿಬೇಕು. ನಾವು ನಾಲ್ಕು ಮಂದಿ ಇದ್ದರೆ ನಾಲ್ಕು ಕರಿಬೇಕು, ಇಲ್ಲಕಂದ್ರೆ ಒಂದೇ ಎಕ್ಸ್ಟ್ರಾ ಕರಿಬೇಕು ಬರೀ. ನೀವೇನು ಮಾಡ್ತೀರಲ್ಲ, ಹೆಚ್ಚು ಕರ್ದು ಬಿಡ್ತೀರಾ, ಅವು ತಿನ್ನಂಗನೇ ಇಲ್ಲ, ಸುಮ್ಮನೆ ಕೆಡ್ತಾವೆ. ಕೆಡಿಸ್ಬಾರ್ದು. ಈಗ ಎಣ್ಣೆ ಬಿಸಿ ಆಗ್ಬೇಕು. ನೋಡಿದ ಮಸಾಲೆ ಭಾಳ ಆಕೈತಾನೆ.
ಮಸಾಲೆ ಭಾಳ ಆಕತ್ ಅನ್ನಕ್ಕೆ ನಾವೇನು ಕೊಬ್ಬರಿ ಹಾಕಿಲ್ಲ.
ಹೌದಲ್ಲ?
ಟಮಾಟೆ ಹಣ್ಣು, ಕೊತ್ತಂಬರಿ ಎಲ್ಲ ಭಾಳ ಅಷ್ಟ.
ಕೊಬ್ಬರಿ ಲೇಸ್ ಮಸಾಲೆ ಇದು.
ಹ್ಞೂ, ನಡಿತೈತಿ.
ಎಣ್ಣೆ ಏನು ಬಿಸಿ ಆಗೋದು ಲೇಟ ಆಗಂಗಿಲ್ಲ ಈಗ. ಫಸ್ಟ್ ಇತ್ತು ಅದೆಲ್ಲ ಒಲೆ ಮ್ಯಾಗ ಕಟ್ಗೆ ಗಿಟ್ಗೆ ಹಚ್ಚಿ ಬಿಸಿ ಆಗ್ಬೇಕು ಅನ್ನೋದು. ಈಗೇನು ಹಚ್ಚದ ಬಿಡ್ಲಿಕ್ಕನೆ ಅದು ಯಾವ ಪರಿ ಬಿಸಿ ಆಗೈತಿ.
ಈಗ ಒಂಚೂರು ಕೈ ಆಡೋಣ. ಕೈ ಆಡಿ ಅದೊಂಚೂರು ಎಣ್ಣೆ ಒಳಗೆ ಕುದ್ಸಕ್ಕೆ ಬಿಡಂತ ಮಸಾಲೆ.
ಈ ಮಸಾಲೆ?
ಹ್ಞೂ, ಟೇಸ್ಟ್ ಮಸ್ತ್ ಆಕತಿ. ಎಣ್ಣೆ ಒಳಗೆ ಕುದ್ಸಕ್ಕೆ ಬಿಟ್ಟಿವಿ ಅಂದ್ರೆ, ನಾವು ಹಿಂದೆ ನೀರು ದಬ ದಬ ಅಂತೇಳಿ ಹಾಕ್ಬಿಟ್ಟಿವಿ ಅಂದ್ರೆ ಟೇಸ್ಟ್ ಎಲ್ಲ ಹೋಗ್ಬಿಡ್ತೈತೆ ಅದ್ರದ್ದು.
ನೋಡ, ನೀ ಮಾಡೋಕೆ ಸಾರು ಹೆಂಗೆ ಆಗ್ಬೇಕು ಹಂಗೆ ಮಾಡಿ. ತಮ್ಮನ್ನ, ನೀನು ಕಟ್ಟೆ ಬಿಟ್ಟಲ್ಲ ಗಂಟು ಮುಟ್ಟಿ.
ಆಹಾ.
ಹಾಂ, ಹೋಗಂಗಿಲ್ಲ ಮನೆ ಬಿಟ್ಟು?
ಕಚ್ಚಿ ಬೇಕಾಗಿತ್ತ ನಂಗ ನಂದು.
ಹ್ಞೂ.
ಅದಕ್ಕೆ.
ನಾನು ಅನ್ಕೊಂಡೆ ಗೊತ್ತೇನೆ, ಆಗಲೇ ಬೈದಲ್ಲಕ್ಕಿಗೆ ಸಿಟ್ಟಾಗಕ್ಕೆ ಗಂಟು ಮುಟ್ಟಿ ಕಟ್ಕೊಂಡು ಹೊಂಟಪ್ಪ ಅಂದ್ಕೊಂಡೆ ನಾನು.
ಯಾಕೆ ಹೋಗೋದಿಲ್ಲ, ನಮ್ಗೆ ಯಾರ್ಯಾರು ಕಳ್ಸಕ್ಕದ ಆಕಿ.
ಕುದಿಯಾಗತ್ತದ ಪಳ ಪಳ.
ಸರಿಯಾಗೈತಿ.
ಹ್ಞೂ.
ಈಗೇನು ನಮಗೆ ಎಷ್ಟು ಸಾರು ಬೇಕು ಅಷ್ಟು ನೀರನ್ನು.
ಹ್ಞೂ, ಇದು ಭಾಳ ಗಟ್ಟಿ ಇರಬಾರ್ದು ಮೀನು ಸಾರು, ತೆಳು ಇರ್ಬೇಕದು.
ಮತ್ತೆ ಇದು ಕುದಿಬೇಕನ ಈಗ?
ಸ್ವಲ್ಪ ನೀರು ಹಾಕಂತ ಅದಕ್ಕೆ. ಈಗ ಇದು ಕುದ್ಮೇಲೆ ಟೇಸ್ಟ್ ನೋಡ್ಬೇಕ್ರಿ. ಉಪ್ಪು ಕಡಿಮೆ ತ ಉಪ್ಪು ಹಾಕ್ಬೇಕು, ಖಾರ ಕಡಿಮೆ ತ ಖಾರ ಹಾಕ್ಬೇಕು.
ಈಗೇನು ಹಾಕ್ತಿ?
ಈಗ ಒಂಚೂರು ಉಪ್ಪು ಕಡಿಮೆ ಆಗಿತ್ತು, ಉಪ್ಪು ಹಾಕೋಣ.
ನೆಕ್ಸ್ಟ್?
ನೆಕ್ಸ್ಟು ಹುಳಿ ಹಾಕೋಣ. ಖಾರ ಅಂದ್ರೆ ಕರೆಕ್ಟ್ ಐತ್ರಿ.
ಹ್ಞೂ.
ಭಾಳ ಹುಳಿ ಮಾಡ್ಕೋಬೇಡ್ರಿ, ಮತ್ತು ನಿಮ್ಗೆ ಎಷ್ಟು ಬೇಕಲ್ರಿ ಹುಳಿ ಅಷ್ಟೇ ಹಾಕೋರಿ. ಈಗ ಅದನ್ನು ತಲೆ ಹಾಕ್ಬಿಡೋಣ, ನೀರು ತಲೆ.
ಸಿಂಪ್ಲಿ the best ಮೀನ ಮಾಡೋದು, ಮೀನು ಸಾರು ಮಾಡೋದು. ಇಷ್ಟಲ್ಲ ಈಗ.
ಈಗ ಅದೊಂದು ಕುದಿ ಕುದೀತು ಅಂತ ಹೇಳಿದ್ರೆ ಮೀನದ ಸಾರು ರೆಡಿ ಆಕತಿ, ಫ್ರೈ ಮಾಡ್ಕೊಳ್ಳೋಣಂತ್ರಿ.
ಆಲ್ is well. Final ಈಗ ಮೀನು ಸಾರು ಅಂತೂ ಮಸ್ತಾಗಿ ರೆಡಿ ಆತ. ಈಗ ನೋಡ್ರಿ, ಮತ್ತು ತವಿ ಇಟ್ಟೈತಿ ಮೀನ ಫ್ರೈ ಮಾಡೋಕ್ಕೆ. ಈಗ ಎಣ್ಣೆ ಹಾಕ್ತೀಯ ಅದಕ್ಕೆ?
ಎಣ್ಣೆ ಹಾಕಂಗಿಲ್ಲ ರೀ.
ಹಾಂ.
ಫಸ್ಟ್ ಮೀನ ಹಾಕ್ತೇನೆ ರೀ.
ಫಸ್ಟ್ ಮೀನ ಹಾಕ್ತೀಯ?
ಹ್ಞೂ.
ಇದೇನು?
ಅದು ಜೋಳದ ಹಿಟ್ಟು.
ಜೋಳದ ಹಿಟ್ಟು.
ಹ್ಞೂ.
ನಾವು ಹಚ್ಚೋದು ಜೋಳದ ಹಿಟ್ಟು.
ಹ್ಞೂ.
ಒಬ್ಬೊಬ್ರು ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ ರವಾ ಹಚ್ತಾರೆ, ಮತ್ತೇನು ಹಚ್ತಾರಲ್ಲ ಅದಕ್ಕೆ?
ರವಾ. ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ಅದು ಕರಿತಾರ, ಬಜ್ಜಿ ಕರಿತೀವಲ್ಲ ನಾವು, ಆ ಥರ ಕರಿತಾರ.
ಹ್ಞೂ ಹ್ಞೂ, ಆ ಟೈಪ್ ಕರಿತಾರೆ. ಆ ಟೈಪ್ ಕರೆದ್ರೆ ಐತಲ್ಲ, ಮೀನದ್ದು ಮುಳ್ಳು ಗಿಳ್ಳು ಎಲ್ಲ ತಿನ್ಬೋದು ನೋಡಿ.
ಕರಮ್ ಕುರುಮ್ ಅಂತೇಳಿ ಶಾಂಡ್ಗೆ ತಿಂದಂಗೆ.
ಹ್ಞೂ ಹ್ಞೂ, ಶಾಂಡ್ಗಿ ತಿಂದಂಗೆ ಸೇಮ್ ಅದು. ಹೆಂಗೈತಲ್ರಿ, ನಾವಂತೂ ಅದಕ್ಕೆ ಹಿಟ್ಟು ಹಚ್ತೇವೆ.
ಹಿಟ್ಟು ಹಚ್ಚಿದ್ನಂದ್ರೆ ಇದಕ್ಕೆ ಭಾಳ ಎಣ್ಣೆ ಹಿಡಿಯಂಗಿಲ್ಲ, ಟೇಸ್ಟ್ ಆಕವು.
ಆಮ್ಯಾಗ ಹ್ಞೂ. ಹಂಗೆ ನಾವು ಇದನ್ನು ಹಚ್ಚೋಣ ತಡಿ, ರವೆ ನೋಡೋಣಂತ. ರವೆ ಹಚ್ಚಿದ ಮ್ಯಾಗ ಹಂಗೆ ಆಕ್ಕವ ಮೀನ ಅಂತೇಳಿ.
ರವೆ ಹಚ್ಚಿದ್ರೆ ಇದು ಆಕವ್ರಿ ಅವು, ಹೆಂಗೆ ಕೇಳ್ರಿ, ಖಡಕ್ ಆಕ್ಕವು ಮೀನು.
ಈಗ ಹಚ್ಚಿದ್ರೆ ಸ್ಮೂತ್ ಆಕತ್ತಲ್ಲ ಹಿಟ್ಟು ಹಚ್ಚಿದ್ರೆ.
ಹ್ಞೂ.
ಒಮ್ಮೆ ಹಂಗೂ ಮಾಡ್ಬೇಕು.
ರವೆ ಹಚ್ಚಿ.
ಹ್ಞೂ, ರವೆ ಹಚ್ಚಿನೂ ಫ್ರೈ ಮಾಡ್ಬೇಕು. ಇವು ಮಾಡಬಾರ್ದು, ಬಾಂಗ್ಡಾ ಮಾಡ್ಬೇಕು.
ಹ್ಞೂ.
ಬಾಂಗ್ಡಾ ಮಸ್ತ್ ಆಕ್ಕವು. ಈಗ ಎಲ್ಲ ಮೀನು ಹಾಕ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ತೇನೆ.
ಹ್ಞೂ, ಆತು, ಇನ್ನೊಂದು ಹಾಕ್ಯಂತೀನಿ ಅಷ್ಟೆ.
ಹ್ಞೂ.
ಎರಡು ಸಲ ಹಾಕವು ಕರೆವು. ಈಗ ಇದಕ್ಕೆ ಸುತ್ತಲೂ ಎಣ್ಣೆ ಹಾಕೊಂಬಿಡನ್ರಿ.
ಮೀನು ಸಾರು ಮಾಡೋದು, ಮೀನದ್ದು ಫ್ರೈ ಮಾಡೋದು ಪ್ರೊಸೆಸಿಂಗ್ ಭಾಳ ಇಲ್ಲ, ಕಡಿಮೆ ಐತಿ. ಆದ್ರೆ ಏನ್ರಿಪ್ಪ ಅಂತ ಹೇಳಿದ್ರೆ ಆ ಮಸಾಲೆ ಗಿಸಾಲೆ ಎಲ್ಲ ಐತಲ್ಲ, ಅದಕ್ಕೆ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಮೀನನ್ನು ಟೇಸ್ಟಿ ಆಗ್ತಾವೆ.
ಹ್ಞೂ.
ಈಗ ಒಂದು ಸೈಡ್ ಇದು ಮಸ್ತ್ ಫ್ರೈ ಆಗಲಿ.
ಹ್ಞೂ.
ಆವಾಗ ಮಟ್ಟ ನಾವು ಒಂದು ಬ್ರೇಕ್ ತೊಗೊಳ್ಳೋಣ. Take a break. ಇದನ್ನು ಫ್ರೈ ಆತ ಒಂದು ಸೈಡ್ ಈಗ.
ಹಾಂ.
ಏನು ತಗೋಬೇಕು ನೀವು ಚುಚ್ಚುಗ ಅಂದ್ರೆ ಕಟ್ ಹೋಗ್ತಾವ ಮೀನ. ಅದು ತೆಳ್ಳಗಿರುತ್ತಲ್ಲ.
ಇವು ದೋಸ್ತ್ಗಳು ಆಗ್ಬಿಟ್ಟವು ಎರಡು.
ಆತಲ್ಲ ಈಗ. ಹಿಂಗೆಲ್ಲ ಕಡೆ ಅವು ಚಂದಾಗಿ ಫ್ರೈ ಆಗ್ಬೇಕು.
ಮತ್ತು ಈ ಸೈಡ್ ಒಂದಿಷ್ಟು ಎಣ್ಣೆ ಹಾಕಿ ಈಗ ಚಲೋ ಹೊತ್ನಾಗ ಫ್ರೈ ಮಾಡನ್ರಿ. ಅವು ಒಂದಿಷ್ಟು ಆದ್ವು ಅಂದ್ರೆ ಅದೊಂದು ಸೆಟ್ ಆಕತ್ರಿ.
ಈಗೇನು ಪರ್ಫೆಕ್ಟ್ ಫ್ರೈ ಆತ ಇದು?
ಹಾಂ ರೀ, ಎರಡು ಸೈಡ್ ಮಸ್ತ್ ಹಂಗೆ ಫ್ರೈ ಆಗ್ಯಾವ ನೋಡ್ರಿ.
ಹಿಂಗೆ ಫ್ರೈ ಆಗಬೇಕು. ಒಬ್ಬೊಬ್ರು ಹೆಂಗೆ ಮಾಡ್ತಾರೆ ಗೊತ್ತೇನೆ?
ಹ್ಞೂ.
ಕರ್ಕರ್ಗಾಗ್ಬಿಡ್ತಾವ ಅವು.
ಹೌದು.
ಅವು ಹೊತ್ತತಾವು, ಹೊತ್ತಬಾರ್ದು ಹೊಟ್ಟೆ. ಕರ್ಕರ್ಕ ಆಗರಂಗತ್ತಲ್ರಿ, ಹಿಂಗೆ ಫ್ರೈ ಆಗ್ಬೇಕಾದ.
ಅವನ್ನ ಹಾಕಿದ ಕುಳಿಗೆ ಅಂತ ಹೇಳಿದ್ರೆ ಆಗಾಗ ಸ್ವಲ್ಪ ಅವನ್ನ ಹೊಳಸ್ಕೊಂತ ಇರ್ಬೇಕ್ರಿ. ಒಂದ್ ಸೈಡ್ ಬೇಲ್ ತಡಿ ಅಂತ ಹೇಳಿ ಬಿಟ್ಬಿಡ್ತೀವಲ್ಲ ನಾವು ಹಂಗ, ಅವು ಏನಾಕವ ಅಂತ ಹೇಳಿದ್ರೆ ಕರ್ರಗಾಗ್ಬಿಡ್ತಾವ ತಳದಾಗೆಲ್ಲ.
ಕರ್ಗಾದ್ರೆ ಸರಿ ಆಗಂಗಿಲ್ಲ ಅದು. ಅದು ತಿನ್ನಕ್ಕೂ ಆಗಂಗಿಲ್ಲ.
ಟೇಸ್ಟ್ ಹೋಗ್ಬಿಡ್ತೈತೆ ಅದು.
ಫ್ರೈ ಅಂತ ಇರ್ತಲ್ರಿ, ಈ ನಮೂನಿ ಫ್ರೈ ಆಗ್ಬೇಕು. ಆಲ್ is well. ಫೈನಲಿಗೆ ಮೀನದ್ದು ಫ್ರೈನೂ ಆತೆ, ಮೀನದ್ದು ಸಾರು ಆತೆ. ನೆಕ್ಸ್ಟ್ ಏನೀಗ ರೊಟ್ಟಿ ಮಾಡ್ಬೇಕನ?
ಇಲ್ಲ ಇಲ್ರಿ, ಬೆಳಗ್ಗೆ ಮಾಡಿದ್ವಿ ಅದಾವ ರೊಟ್ಟಿ.
ಅದಾವ?
ರೊಟ್ಟಿ ಅದಾವು, ಅನ್ನ ಐತಿ, ಏನು ಮಾಡಂಗಿಲ್ಲ ಈಗ.
ಹಂಗಂದ್ರೆ ತಮ್ಮನಂದ ಸಾನ್ಯಂದ ಹೋಮ್ವರ್ಕ್ ಮುಗಿಲಿ.
ಹ್ಞೂ.
ಮುಗಿತಂತ ಹೇಳಿದ್ರೆ ಊಟ ಮಾಡ್ಬಿಡೋಣ ಅಂತ.
ಏ ಅಲ್ಲೇ ತಮ್ಮ ನಂದು ಹೋಮ್ವರ್ಕ್ ಮುಗಿಸ್ತಾನ ನೋಡಲ್ಲ ಆಗ್ಲೇ.
ಅಲ್ಲೇ ಇದ್ರ ತಮ್ಮಣ್ಣ, ಏನೇನು ಯಾರು ಹೇಳಿಲ್ಲ ಕೇಳಿಲ್ಲ, ಡೈರೆಕ್ಟ್ ತಾಟ್ ತೊಗೊಂಡು ಕೈಯಾಗ ಕುಂತ್ಬಿಟ್ಟೇನಿ. ಏ ಸುಮ್ಮನೆ.
ಹ್ಞೂ.
ಅಲ್ಲಿ ಇದು ಒಂದು ಬೆಕ್ಕ.
ಅದಕ್ಕೆ ಇಲ್ಲಿ ನೋಡ್ರಿ, ಬಟ್ಟಲ್ದಾಗ ಹಾಲು ಇಟ್ಟಿದ್ದೆ ಈಗ ಅದು.
ಎಲ್ಲ ಹಾಲು ಹಾಕಿಬಿಟ್ಟು ನೀನು. ಆದ್ರೆ ಅದಕ್ಕೆ ಇವತ್ತು ಹಾಲು ಬ್ಯಾಡ ಅಂತದ.
ಕುಡ್ದು ಹೋಗೈತ್ರಿ ಅದು ಪೂರ ಬಟ್ಲ್ ತುಂಬ ಹಾಕಿದ್ದೆ.
ಅಲ್ಲ, ಕುಡ್ದೈತಿ, ಸ್ವಲ್ಪ ಮೀನು ಹಾಕದ ಪಾಪ.
ಆಮೇಲೆ ಹಾಕಂತ ತಡಿ ಸ್ವಲ್ಪ ಬಿಸಿ ಅದಾವ.
ಬೆಕ್ಕಿಗೆ ಮೀನ ಅಂದ್ರೆ ಭಾಳ ಜೀವ.
ಅಲ್ಲ, ಅವು ಬಿಸಿ ಅದ ಇದ್ರಾಗ ತವಿ ಒಳಗ.
ಹ್ಞೂ.
ತಣ್ಣಗನ್ನ ಹಾಕಾನಂತ್ರಿ.
ಹಾಕದಕ್ಕೆ ನೀ ಅದಕ್ಕೆ ಹಾಕಾಕತ್ತಿ, ತಿನ್ನಾಕತ್ತಿ?
ಇಲ್ರಿ, ಹಾಕಾಕತ್ತೈತಿ ತಡ್ರಿ, ಅದು ಬಿಸಿ ಐತಿ ಅದು. ಮತ್ತು ಅವು ಮುಳ್ಳು ಹೋಗಿ ಬಾಯಾಗ ಸಿಕ್ಕೊಂತೈತಿ ಮತ್ತೆ ಅದಕ್ಕೆ.
ಬೆಕ್ಕದ ಮುಳ್ಳು ಬಿಡಂಗಿಲ್ಲ.
ಬಾ ಇಲ್ಲಿ.
ಮುಳ್ಳಿನ ಸಮೇತ ತಿಂತದ.